ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಏನು ಪಿತೃಪಕ್ಷದಲ್ಲಿ ಅತಿ ಅತಿ ದುರಂತಗಳು ನಡೀತಾ ಇದೆ. ಅದು ಗಣೇಶೋತ್ಸವದಲ್ಲಿ ಒಂದು ಕಡೆಯಲ್ಲಿ ಮದ್ದೂರಲ್ಲಿ ಗಲಾಟೆ ಆಗ್ತಾ ಇರುವ ಒಂದು ಸಮಯದಲ್ಲಿ ಇಲ್ಲಿ ಅಪಘಾತ ಆಗಿ, ಹಾಸನದಲ್ಲಿ ಅಪಘಾತ ಆಗಿ 9 ಜನ ಜೀವ ಕಳ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಆಕ್ಸಿಡೆಂಟ್, ಅದು ಟ್ಯಾಂಕರ್ ಲಾರಿ ಡಿಕ್ಕಿಯಾಗಿ ಅದರಲ್ಲೂ ಪ್ರಾಣ ಕಳ್ಕೊಂಡವರು 3 ಜನ. ಅದು ಹೈವೇ ರೋಡಲ್ಲಿ ಮೇನ್ ಸಿಟಿಯಲ್ಲಿ ಅಷ್ಟು ಸ್ಪೀಡಾಗಿ ಬಂದಿದ್ದಾರೆ ಅಂದರೆ ಇವರಿಗೆ ಯಾವುದೇ ರೀತಿ ಕಾನೂನಿನ ಭಯಗಳಿಲ್ಲ. ಈ ಏನು ಗಾಡಿ ಓಡಿಸ್ತಾರೆ, ಟಿಪ್ಪರ್ ಓಡಿಸ್ತಾರೆ, ಇದರಿಂದ ಅತಿ ಹೆಚ್ಚು ಅಪಘಾತಗಳಾಗ್ತಾಯಿದೆ. ಅಪಘಾತ ಆದವರು ಬದುಕಿ ಉಳಿತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಡ್ರೈವರ್ಗಳ ಬೇಜವಾಬ್ದಾರಿತನನೇ ಅಂತ ಹೇಳಬೇಕು. ಇದಕ್ಕೆ ಅವರು ಬೇಜವಾಬ್ದಾರಿತನದಿಂದ ಅಮಾಯಕರ ಜೀವ ಕಳ್ಕೊತಾ ಇದ್ದಾರೆ. ಗಣೇಶೋತ್ಸವದಲ್ಲೂ ಅವರು ಸಂಭ್ರಮದಲ್ಲಿರುವಾಗ ಇವ ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸಿ ಇವರು ಎಲ್ಲರ ಪ್ರಾಣಕ್ಕೆ ಎರುವಾಗಿದ್ದಾನೆ. ಇಲ್ಲಿ ಕಾನೂನಿನ ಭಯ ಅವ್ರು ಯಾರಿಗೂ ಇಲ್ಲ. ಇಲ್ಲಿ ಕೊಲೆ ಮಾಡಿದಷ್ಟೇ ಶಿಕ್ಷೆ ಅವನಿಗೆ ಕೊಡ್ತಾ ಇದ್ದರೆ ಅವರಿಗೆ ಯಾವುದೇ ರೀತಿ ಬೇಲ್ಗಳು ಯಾವುದೇ ಏನೇ ಆಗಲಿ, ಗಾಡಿ ಆ ಬ್ರೇಕ್ ಫೇಲ್ ಆಯಿತು ಅದು ಇದು ಏನೇ ಕತೆ ಆದರೂ ಗಾಡಿನ ಚೆಕ್ ಮಾಡಬೇಕಾಗಿರೋದು ಕೆಲಸ ಅವಂದು. ಅದು ಏನೇ ಆದರೂ ಆಕಸ್ಮಿಕವಾಗಿ ಆಗದೇ ಇರುವಂಥ ಘಟನೆಗಳಿಗೆಲ್ಲ ಡ್ರೈವರ್ಗಳಿಗೆ ಕಠಿಣವಾದ ಶಿಕ್ಷೆಗಳನ್ನು ಕೊಡಬೇಕು. ಆವಾಗ ಅವರು ಗಾಡಿನ ನಿಧಾನವಾಗಿ ಓಡಿಸ್ತಾರೆ. ಗಾಡಿನ ಎಲ್ಲಿ ಓಡಿಸ್ಬೇಕು, ಹೇಗೆ ಓಡಿಸ್ಬೇಕು, ಗಾಡಿ ಓಡಿಸುವಾಗ ಮುಂದ್ಗಡೆ ಯಾವ ಗಾಡಿಗಳಿದ್ದಾವೆ ಅದನ್ನು ನೋಡುವಷ್ಟು ಕಾಮನ್ ಸೆನ್ಸ್ ಬರುತ್ತೆ. ಆವಾಗ ಅವ್ರಿಗೆ ಕಾನೂನಿನ ಭಯ ಇಲ್ಲ, ಕೊಲೆ ಮಾಡಿದ್ರೂ ಅಡ್ಡಿಲ್ಲ, ಇದು ಮಾಡಿದ್ರೂ ಅಡ್ಡಿಲ್ಲ, ಆರಾಮಾಗಿ ಬೇಲ್ ಸಿಕ್ಕತ್ತೆ ಅನ್ನೋ ಧೈರ್ಯದಿಂದ ಅವರು ಯಾರನ್ನು ಬೇಕಾದ್ರೂ ಕೊಲೆ ಮಾಡ್ತಾರೆ. ಇದು ಬೇಕಂತಲೇ ಕೊಲೆ ಮಾಡಿಸ್ಲಿಕ್ಕೂ ಆಕ್ಸಿಡೆಂಟ್ಗಳನ್ನು ಬಳಸ್ಕೊತಾರೆ. ಮತ್ತು ಈ ರೀತಿ ಕೊಲೆ ಆಗೋಕೆ ಆಕಸ್ಮಿಕವಾಗಿ ಬೇಜವಾಬ್ದಾರಿತನದಿಂದನೂ ಇದು ಮಾಡಿ ಗಮನಿಸಿದ್ದೇನೆ ಕೊಲೆ ಮಾಡುವ ಅಂದರೆ ಈ ಬೇರೆಯವರ ಪ್ರಾಣ ತೆಗೆಯೋಕೆ ಈಗ ಲಾರಿಗಳು, ಟಿಪ್ಪರ್ಗಳು ಮತ್ತು ಕೆಲವು ಕಾರುಗಳು ಅತಿಯಾದ ಸ್ಪೀಡ್ಗಳಿರುತ್ತೆ. ಇಲ್ಲಿ ಇವರಿಗೆ ಕಠಿಣವಾದ ಶಿಕ್ಷೆ ಆದರೆ ಅವರು ಗಾಡಿ ಓಡಿಸುವಾಗ ಸ್ವಲ್ಪ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ, ಎಚ್ಚರವಾಗಿ ಓಡಿಸ್ತಾರೆ. ಯಾವುದೇ ರೀತಿ ಇಲ್ಲದೇ ಇರೋದ್ರಿಂದ ಅವರು ದುರಹಂಕಾರದಿಂದ ಗಾಡಿ ಓಡಿಸೋದ್ರಿಂದ ಈ ಸಮಸ್ಯೆಗಳಾಗತ್ತೆ. ಎಲ್ಲ ಡ್ರೈವರ್ ಅಂತಲ್ಲ, ಅತಿ ಹೆಚ್ಚು ಟಿಪ್ಪರ್ಗಳು ಇಲ್ಲಿ ಯಾರ್ಯಾರು ಆಕ್ಸಿಡೆಂಟ್ ಆಗಿದೆ ಅಲ್ಲಿ ಅವರಿಗೆ ಯಾವುದೇ ರೀತಿ ಹಿಂದ್ಗಡೆ ಯಾವ ಗಾಡಿ ಬರುತ್ತೆ ಅಂತ ಗೊತ್ತಾಗೋದಿಲ್ಲ, ಸಡನ್ನಾಗಿ ಬ್ರೇಕ್ ಹಾಕ್ತಾರೆ, ಯಾವುದೇ ಇದು ಮಾಡೋದಿಲ್ಲ, ಸಡನ್ನಾಗಿ ಕಟ್ ಮಾಡ್ತಾರೆ. ಆ ರೀತಿ ಸಮಸ್ಯೆಗಳು ತುಂಬಾ ಆಗ್ತಾಯಿದೆ. ಆದರೆ ಅದರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಯಾವ ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ. ಯಾಕೆಂದರೆ ಅದರಲ್ಲಿ ಇವರು ರಾಜಕೀಯನೂ ಇದೆ. ಯಾಕೆ ಅದನ್ನು ಮಾಡ್ತಾ ಇಲ್ಲ ಅಂದರೆ ರಾಜಕೀಯದಲ್ಲಿ ಅವ್ರಿಗೆ ಟೈಮ್ ಬೇಕು, ಇದು ಬೇಕಂತ. ಅವ್ರಿಗೆ ಗರಿಷ್ಠ ಮಿತಿ, ಆ ಮಿತಿ ಮೇಲೆ ಹೋಗಬಾರ್ದು ಅಂಥೇಳಿ ಅವ್ರಿಗಿದ್ದರೆ ಮಾತ್ರನೇ. ವಿಜಯ ವಿಜಯ ಅವ್ರದ್ದು, ವಿಜಯ ಸಂಕೇಶ್ವರದವ್ರ ರೋಡ್ ಲೈನಲ್ಲಿ ಅವರು ಯಾರಾದರೂ ಆಕ್ಸಿಡೆಂಟ್ ಮಾಡಿದ್ರೆ ಅವರ ಡ್ರೈವಿಂಗ್ ಲೈಸೆನ್ಸ್ ಅವರು ವಾಪಸ್ ಕೊಡೋದೇ ಇಲ್ಲ, ಅದನ್ನು ಬ್ಯಾನ್ ಮಾಡ್ತಾರೆ. ಅವ್ರು ರೂಲ್ಸಲ್ಲೇ ಇದು ಮಾಡ್ತಾರೆ. ಮಿನಿಮಮ್ ಇಷ್ಟು ಸ್ಪೀಡ್ ಇದೆ, 40ರಿಂದ 50 ಸ್ಪೀಡ್ ಮೇಲೆ ಅವರು ಓಡಲಿಕ್ಕೆ ಬಿಡುವುದಿಲ್ಲ ಸರ್ಕಾರ. ಆ ರೀತಿ ಕಾನೂನುಗಳನ್ನು ಮಾಡಿದ್ರೆ ಆಕ್ಸಿಡೆಂಟ್ ಆಗೋದು ತುಂಬ ಕಡಿಮೆ ಆಗುತ್ತೆ. ಬರೋದು ಸರಕು ಸ್ವಲ್ಪ ಲೇಟ್ ಆಗ್ಬೋದು, ಏನಾಗುತ್ತೆ? ಮೊದಲು ಏನೂ ಇಲ್ಲದೇ ನಾವು ಬದುಕ್ತಾ ಇಲ್ವಾ? ಇವತ್ತೇನಾಗುತ್ತೆ ಸ್ವಲ್ಪ ಲೇಟ್ ಆದರೆ? ಅದಕ್ಕೆ ಬೇರೆ ಆಪ್ಷನ್ಗಳಿದ್ದಾವಲ್ಲ, ಆ ರೀತಿ ಇದನ್ನು ಬೇಗ ಹೊರಟು ಬೇಗ ಬರೋ ಥರ ವ್ಯವಸ್ಥೆ ಮಾಡ್ಬೋದಲ್ಲ. ಬೇಗ ಬರಬೇಕು, ಅವಸರ ಬರಬೇಕು ಅಂತ ಹೋಗಿ ಹೋಗಿ ಗುದ್ದಿ ಗುದ್ದಿ ಯಾರ್ಯಾರ್ದು ಪ್ರಾಣ ತೆಗೆಯೋರ ಮೇಲೆ ಕಠಿಣವಾದ, ಕೊಲೆ ಮಾಡಿದಷ್ಟೇ ಕಠಿಣವಾದ ಶಿಕ್ಷೆ ಅವರಿಗೆ ಕೊಟ್ಟರೆ ಈ ಆಕ್ಸಿಡೆಂಟ್ ಆಗೋದು ತಪ್ಪಿ ಹೋಗುತ್ತೆ. ಸ್ವಯಂಕೃತ ಆದ ಅಪರಾಧ ಗಾಡಿಯಿಂದ ಅವರೇ ಗುದ್ದಿ ಅವರೇ ಸತ್ತು ಹೋದ್ರೆ ಅಡ್ಡಿಲ್ಲ, ಬೇರೆಯವ್ರ ಪ್ರಾಣ ತೆಗಿತಾರಲ್ಲ ಅವ್ರ ಮೇಲೆ ಕಠಿಣವಾದ ಶಿಕ್ಷೆ ಆದರೆ ಮಾತ್ರನೇ ಈ ಆಕ್ಸಿಡೆಂಟ್ಗಳು, ಈ ಸಾವುಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ ಹೊರತು ಇಲ್ಲಾಂದ್ರೆ ಖಂಡಿತ ಸಾಧ್ಯ ಆಗೋದೇ ಇಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲ ಅವರ ಆತ್ಮಕ್ಕೂ ಶಾಂತಿ ಸಿಕ್ಕಲಿ ಅಂತ ಹೇಳ್ತಾ.